ಎನ್ ಡಿ ಎ ಮೈತ್ರಿಕೂಟ ಬಿಹಾರ್ ಎಲೆಕ್ಷನ್ನಲ್ಲಿ ಇನ್ನೂರ ಆರು ಪ್ಲಸ್ ದಾಟುವ ಪರಿಸ್ಥಿತಿಯಲ್ಲಿ ಇದೆ. ಇದಕ್ಕೆ ಕಾರಣ ದೇಶವನ್ನು ಆಳುವ ನಾಯಕನ ಒಂದು ಶ್ರಮ ಏನಿದೆ, ನಾಯಕನ ಒಂದು ಆಳ್ವಿಕೆ ಏನಿದೆ, ನಾಯಕನ ದೇಶಭಕ್ತಿ ಏನಿದೆ, ನಾಯಕನ ದೇಶ ರಕ್ಷಣೆ ಕಾರ್ಯ, ಸೇವಾ ಕಾರ್ಯ ಮಾಡುವ ಏನು ಒಂದು ಸಾಧನೆ ಇದೆ, ಅದರ ಹಿಂದೆ ಜನ ಎಲ್ಲ ತೀರ್ಪನ್ನು ಕೊಟ್ಟಿದ್ದಾರೆ. ಈ ಜನ ತೀರ್ಪು ಕೊಟ್ಟಿರ್ತಕ್ಕಂಥದ್ದಕ್ಕೆ ಇಡೀ ವಿಶ್ವದಲ್ಲೇ ವಿಶೇಷವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಧನ್ಯವಾದಗಳನ್ನು ಹೇಳಬೇಕಾಗಿದೆ. ಅದೇ ರೀತಿಯಲ್ಲಿ ನಾಗರಿಕ ಬಂಧುಗಳು ಸಹ ಇವತ್ತು ಏನನ್ನು ಮಾತಾಡ್ತಾರೆ ಅಂದರೆ, ದೇಶ ಕಾಯುವ ದೇಶ ಕಾಯುವ ಸೈನಿಕನಂತೆ ಪ್ರಧಾನಮಂತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಮಾನ್ಯ ಪ್ರಧಾನಮಂತ್ರಿಗಳ ನರೇಂದ್ರ ಮೋದಿಯವರ ಒಂದು ಆಶಯದಲ್ಲಿ ಇಡೀ ಪ್ರಪಂಚ ವಿಶ್ವ ವಿಶ್ವಕ್ಕೆ ಸಂದೇಶ ಸಾರುವ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು ಈ ದೇಶದಲ್ಲಿ, ಈ ರಾಷ್ಟ್ರದಲ್ಲಿ ನಮ್ಮ ದೇಶ ನಾಲ್ಕನೇ ಸ್ಥಾನದಲ್ಲಿದೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ, ಕೆಲವೇ ವರ್ಷಗಳಲ್ಲಿ ಮೂರನೇ ಸ್ಥಾನಕ್ಕೆ ಹೋಗೋದ್ರಲ್ಲಿ ಸಂಶಯನೇ ಇಲ್ಲ. ಯಾಕೆ ಅಂತಂದರೆ ಹರ್ ಘರ್ ಸ್ವದೇಶ್, ನಾವು ಸ್ವದೇಶ, ನಮ್ಮ ಮನೆ ಸ್ವದೇಶ, ನಮ್ಮ ವಸ್ತುಗಳು ಸ್ವದೇಶ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಏನು ಕಾನ್ಸೆಪ್ಟ್ ಹಾಕಿದ್ದಾರೆ, ಈ ಹಾದಿಯಲ್ಲಿ ಪ್ರತಿ ಒಂದು ಹೆಜ್ಜೆ ಹೆಜ್ಜೆಗೂ ಸಹ ಹಿಂದೆ ನೋಡದೆ ಮುಂದೆ ಸಾಗ್ತಾ ಇದ್ದೇವೆ. ಇತ್ತೀಚೆಗೆ ಒಂದು ವಿಶೇಷ ನಮ್ಮ ಭಾರತ ದೇಶದಲ್ಲಿ ಅಂತಂದರೆ ಡೆಲ್ಲಿಯಲ್ಲಿ ಒಂದು ದುರಂತ ನಡೆದಿದೆ. ಈ ದುರಂತ ಹೇಗೆ ಅಂತಂದರೆ, ವಾಜಪೇಯಿ, ಸನ್ಮಾನ್ಯ ವಾಜಪೇಯಿ ಅವರು ಸದನದಲ್ಲಿ ಹೇಳ್ತಾರೆ, ಸಂಸತ್ತಲ್ಲಿ ಹೇಳಿರ್ತಾರೆ, ಏನು ಅಂತಂದರೆ ಎಲ್ಲ ಭಯೋತ್ಪಾದಕರು ಮುಸಲ್ಮಾನರೇ, ಅಂದರೆ ಮುಸಲ್ಮಾನರೆಲ್ಲ ಭಯೋತ್ಪಾದಕರಲ್ಲ. ಆ ಒಂದು ಇಂಥ ಒಂದು ಸಂದರ್ಭದಲ್ಲಿ ಡೆಲ್ಲಿಯಲ್ಲಿ ಆಗಿರ್ತಕ್ಕಂಥ ಒಂದು ಸ್ಫೋಟ ಏನಿದೆ, ಅನೇಕ ಕಾಂಗ್ರೆಸ್ಗರಿಗೆ ತುತ್ತಲಾರದ ನುಂಗಾಗಿದೆ. ಕಾರಣ ಏನಂದರೆ, ದೇಶದ ಪರವಾಗಿ ಜಯನೂ ಆಗಿಲ್ಲ, ಒಂದು ಸಮುದಾಯ ಪರವಾಗಿ ಜಯನೂ ಆಗಿಲ್ಲ. ಈ ನಿಟ್ಟಿನಲ್ಲಿ ಈ ಸಮಾಜದ ಜನ ಶಾಂತಿಯುತವಾಗಿ ಈ ದೇಶ ಉಳಿಬೇಕು ಅಂತಂದರೆ, ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ಈ ದೇಶದಲ್ಲಿ ನಾಗರಿಕರು ಬದುಕಬೇಕು ಅಂತಂದರೆ, ಎನ್ ಡಿ ಎಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರಕ್ಕೆ ಬಹುಮತವನ್ನು ಕೊಟ್ಟು ಜಯಶೀಲ ಮಾಡಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಎಲ್ಲ ಮತದಾರ ಬಂಧುಗಳು, ಬಿಹಾರಿನ ಮತದಾರ ಬಂಧುಗಳು ಹಾರವನ್ನು ಎನ್ ಡಿ ಎ ಮೈತ್ರಿಗೆ ಹಾಕಿದ್ದಾರೆ.
ಈ ಒಂದು ಬಿಹಾರ ಚುನಾವಣೆಯ ಫಲಿತಾಂಶ ದಿಕ್ಸೂಚಿ ಅಂತಾನೆ ಪರಿಗಣಿಸಲಾಗ್ತಾ ಇದೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಮುಂಬರುವ ಚುನಾವಣೆಗಳಲ್ಲಿ ಇವತ್ತು ನಮ್ಮ ನಾಯಕರ ಗೊತ್ತಾಗ್ತಾ ಇದೆ, ಕಾಂಗ್ರೆಸ್ ಆಳ್ತಕ್ಕಂಥ ನಾಯಕರಿಗೆ ಗೊತ್ತಾಗ್ತಾ ಇದೆ, ಬಿಟ್ಟಿ ಭಾಗ್ಯಗಳನ್ನು ಗೊತ್ತು, ಜನರನ್ನ ದಿಕ್ಕನ್ನು ಬೇರೆ ಕಡೆ ತಪ್ಪಿಸಿ ಇದೇ ಬಿಟ್ಟಿ ಭಾಗ್ಯಗಳ ಮುಖಾಂತರ ನಾವು ಎಲೆಕ್ಷನ್ ಗೆಲ್ತೀವಿ ಅಂತ ಅಂತಿದ್ದಾರೆ. ಅದೆಲ್ಲ ಅವರ ಭರವಸೆ, ಸುಳ್ಳು ಭರವಸೆ ಆಗ್ತವೆ. ಯಾಕೆ ಅಂತಂದರೆ ದಿಕ್ಸೂಚಿ ಭಾಷಣ ಸೂಚನೆ ಯಾವ ರೀತಿಯಾಗಿ ಆಗ್ತಾ ಇದೆ ಅಂತಂದರೆ, ಬಿಹಾರದಲ್ಲಿ ನಾವು ಬಹುಮತದಿಂದ ಸಾಧನೆ ಮಾಡ್ತೀವಿ ಅಂತ ಹಿಂದೆ ಹೇಳ್ತಾ ಇತ್ತು. ಆದರೆ ಹಿಂದಿ ಪರಿಸ್ಥಿತಿ ಏನಾಗಿದೆ ಅಂದರೆ ಮೂರು ಕ್ಷೇತ್ರಕ್ಕೆ ಸೀಮಿತವಾಗಿದೆ ಕಾಂಗ್ರೆಸ್.
ಎಂಥ ಒಂದು ದುಸ್ಥಿತಿ, ಇಡೀ ದೇಶವನ್ನು ಆಳ್ತಕ್ಕಂಥ ಕಾಂಗ್ರೆಸ್ ಪರಿಸ್ಥಿತಿ ಈ ಪರಿಸ್ಥಿತಿಗೆ ಬರ್ತಾ ಅಂತ ಯಾರು ಯೋಚನೆ ಮಾಡಿರಲಿಲ್ಲ. ಯಾಕೆ ಅಂತಂದರೆ ಅವರ ಒಂದು ನಡೆ, ಅವರ ಒಂದು ನುಡಿ, ಅವರ ದೇಶದ ಬಗ್ಗೆ ಇರತಕ್ಕಂಥ ಕಾಳಜಿ ಇಡೀ ಪ್ರಪಂಚಕ್ಕೆ ಗೊತ್ತಾಗ್ತಾ ಇದೆ. ನಮ್ಮ ದೇಶದಲ್ಲಿ ದೇಶಭಕ್ತಿ ಹೇಳೋದು, ಬೇರೆ ದೇಶ ನಮ್ಮ ದೇಶವನ್ನು ತೆಗಳ್ತಕ್ಕಂಥದ್ದು. ಇದನ್ನು ನೋಡಿ ನೋಡಿ ಸಾಮಾನ್ಯ ಜನ, ಮತದಾರರು ಯೋಚನೆ ಮಾಡ್ತಿದ್ದಾರೆ, ಯಾವ ಪಕ್ಷಕ್ಕೆ ಹಾಕಿದರೆ ನಾವು ಸುರಕ್ಷಿತ, ಯಾವ ಪಕ್ಷಕ್ಕೆ ಹಾಕಿದರೆ ನಾವು ಸುಭಿಕ್ಷಿತ, ಯಾವ ಪಕ್ಷಕ್ಕೆ ಹಾಕಿದರೆ ನಾವು ದೇಶ ಸುರಕ್ಷಿತವಾಗಿ ಇಡ್ತಾರೆ ಅಂತ ನಾಯಕನ ಪಾತ್ರ ಏನಿದೆ ಅಂತ ಪಾತ್ರ ನೋಡಿ ಸಮಾನ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶವನ್ನು ನಡೆಸ್ತಕ್ಕಂಥ ಒಂದು ಒಳ್ಳೆಯ ವ್ಯಕ್ತಿತ್ವ ಇದೆ, ದೇಶ ರಕ್ಷಣೆ ಮಾಡ್ತಕ್ಕಂಥ ಶಕ್ತಿ ಇದೆ, ದೇಶಕ್ಕಾಗಿ ಒಬ್ಬ ನಾಯಕನ ರೀತಿಯಲ್ಲಿ ನಡೆಸ್ತಾ ಇದ್ದಾರೆ. ಸೇವೆಯೇ ದೇಶ ಸೇವೆ, ಈಶ ಸೇವೆ ಅಂತ ಭರವಸೆಯೊಂದಿಗೆ ದೇಶವನ್ನು ನಡೆಸ್ತಾ ಅಂತ ಒಂದು ಪಕ್ಷಕ್ಕೆ, ಎನ್ ಡಿ ಎ ಪಕ್ಷಕ್ಕೆ ಇವತ್ತು ಬಿಹಾರಿನ ಮತದಾರರು ಮತವನ್ನು ಕೊಟ್ಟು ಹಾರವನ್ನು ಹಾಕಿದ್ದಾರೆ.
ಬಿಹಾರ್ ಎಲೆಕ್ಷನ್ ನರೇಂದ್ರ ಮೋದಿ ಅವರು ವೋಟ್ ಚೋರಿ ಮಾಡಿದ್ದಾರೆ, ವೋಟ್ ಚೋರಿ ಮಾಡಿದ್ದಾರೆ ಅಂತ ರಾಹುಲ್ ಗಾಂಧಿ ಅವರು ದೇಶ ಎಲ್ಲ ಸುತ್ಕೊಂಡು ಓಡಾಡಿದ್ರು. ಈಗೇನಾಗಿದೆ ಅವ್ರ ಪರಿಸ್ಥಿತಿ? ಎಲೆಕ್ಷನ್ ರಿಸಲ್ಟ್ ಬರಕ್ ಮುಂಚೆನೆ ಇಟಲಿಗೆ ಓಡೋಗೋಂಥ ಪರಿಸ್ಥಿತಿಗೆ ಬಂದಿದೆ. ಒಂದು ಗ್ಯಾರಂಟಿಗಳಿಂದಾನೇ ಗೆದ್ಬಿಡ್ತೀವಿ, ಗ್ಯಾರಂಟಿಗಳು ಕೊಟ್ಬಿಟ್ರೆ ಜನರೆಲ್ಲ ನಂಬಿಡ್ತಾರೆ ಅನ್ನೋದು ಸುಳ್ಳಾಗಿದೆ ಈಗ. ಆ್ಯಂಡ್ ಬಿಹಾರ್ ಜನತೆ fifty five percent economically weaker section and economically middle class ಇರೋವಂಥ ಒಂದು ರಾಜ್ಯದಲ್ಲಿ ಗ್ಯಾರಂಟಿಗಳನ್ನ ಇಟ್ಕೊಂಡು ಗೆಲ್ತೀವಿ ಅಂತ ಮುಂದೆ ಹೋಗಿದ್ರು. ಬಟ್ ಗ್ಯಾರಂಟಿಗಳಿಂದ ಮಾತ್ರನೇ ಗೆಲ್ಲಕ್ಕಾಗಲ್ಲ, ಅಭಿವೃದ್ಧಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ತುಂಬ ಅದು ಬಿಹಾರ್ ಎಲೆಕ್ಷನಲ್ಲಿ ತೋರಿಸಿದ್ದಾರೆ. And this is the foundation of next elections. And ಅವ್ರು ಏನು ಹೇಳ್ತಾ ಇದ್ರು, ಇದರಲ್ಲಿ ನೀವು ಐವತ್ತು ಸೀಟ್ ಕೂಡ ಗೆಲ್ಲಲ್ಲ ಅಂತ ಹೇಳ್ತಾ ಇದ್ರು ರಾಹುಲ್ ಗಾಂಧಿ ಅವರು, ಅವರ ಗಠಬಂಧನ. ಬಟ್ ಇವತ್ತು ಏನಾಗಿದೆ, eighty five percent and above ಸೀಟ್ಸನ್ನು and N D A ಒಕ್ಕಟ್ಟಾಗಿ ಗೆದ್ದು ಆಚೆ ಬಿಂಬಿದೆ ಅದು. ಇದರಿಂದ ಏನು ತೋರಿಸ್ತಾ ಇದೆ, ಕಾಂಗ್ರೆಸ್ ಅನ್ನೋವಂಥದ್ದು ಸಿಂಗಲ್ ಡಿಜಿಟ್ ಬಿದ್ದೋಗ್ಬಿಟ್ಟಿದೆ. Not even ten seats they have won. ಇದು ಏನು ತೋರಿಸ್ತಾ ಇದೆ ಅಂದರೆ, ಕಾಂಗ್ರೆಸ್ ಇನ್ನು ದೇಶದಲ್ಲಿ ಎಲ್ಲೇ ಆಗಲಿ ಏನು ಗೆಲ್ಲುವಂಥ ಪರಿಸ್ಥಿತಿಯಲ್ಲಿಲ್ಲ. ಆ್ಯಂಡ್ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಯಾವುದೇ ಚುನಾವಣೆಗೆ ಹೋದ್ರೂ ಸೊನ್ನೆನೇ ಅನ್ನೋದು ಈ ಡೈರೆಕ್ಷನ್ ಅನ್ನು ತೋರಿಸ್ತಾ ಇದೆ. ಆ್ಯಂಡ್ ಮೋರ್ ಓವರ್ ಈ ಒಂದು ಗಠಬಂಧನಲ್ಲಿ ಇರೋವಂಥವ್ರು ನೋಡ್ಬೇಕು, ಅವ್ರ ಇತಿಹಾಸ ನೋಡ್ಬೇಕು ನೀವು. ಯಾರು ತಮ್ಮ ಕಾಂಗ್ರೆಸ್ ಜೊತೆಯಲ್ಲಿ ಹೋಗಿರೋ ಅಂಥವ್ರದ್ದು ಇಲ್ಲಿವರೆಗೂ ಲಾಲು ಪ್ರಸಾದ್ ಯಾದವ್ ಅವ್ರದ್ದು ಅವರು ಕರಪ್ಷನ್ ಕೇಸ್ ಕ್ಲಿಯರ್ ಆಗಿಲ್ಲ ಅಂಥವ್ರು ಇಟ್ಕೊಂಡು ಯಾವ ರೀತಿ ಬಿಹಾರಲ್ಲಿ ಗೆಲ್ಲಕ್ಕಾಗತ್ತೆ ಅನ್ನೋ ಒಂದು ಆಲೋಚನಾ ಶಕ್ತಿ ಕೂಡ ಇರಲಿಲ್ಲ. ಹಾಗಾಗಿ ನಾವು ಹೇಳೋದು ಏನಂತ ಹೇಳಿದ್ರೆ, ನ್ಯಾಷನಲ್ ಸೆಕ್ಯೂರಿಟಿ, ಬಿಹಾರ್ ಡೆವಲಪ್ಮೆಂಟು ಇದೆಲ್ಲದನ್ನು ನೋಡಿ ಜನ ವೋಟ್ ಕೊಟ್ಟಿದ್ದಾರೆ. ಆ್ಯಂಡ್ ಮೋರ್ ಓವರ್ ಯಾವಾಗ ಸೋಲ್ತಾರೋ ಅವಾಗ ವಿ ವಿ ಪ್ಯಾಟು ಅದರಲ್ಲಿ ಎಣಿಸ್ಬೇಕು ಮತ್ತು ಇ ವಿ ಎಮ್ ಸರಿ ಇಲ್ಲ ಅಂತ ಹೇಳ್ತಾರೆ. ಅದೇ ಕಾಂಗ್ರೆಸ್ಸಲ್ಲಿ ಗೆದ್ದಾಗ ಎಲ್ಲ ಸರಿ ಇದೆ ಅಂತ ಹೇಳ್ತಾರೆ. ಈ ಡಬಲ್ ಸ್ಟ್ಯಾಂಡ್ ಇಟ್ಕೊಂಡು ಯಾವ ರೀತಿ ಅವರು ಮಾಡ್ತಾರೆ, ಯಾವ ರೀತಿ ಜನರನ್ನ ದಿಕ್ ತಪ್ಪಿಸೋಂಥದ್ದಾಗ್ತದೆ. ಆ್ಯಂಡ್ ಇವತ್ತು ಅವ್ರ ಪ್ರತಿನಿಧಿಗಳು ಸೋಲನ್ನ ಮತ್ತೆ ಮ್ಯಾಂಡೇಟ್ನ ಒಪ್ಕೊಳ್ಳೋಂಥ ಪರಿಸ್ಥಿತಿ ಇಲ್ಲ. ಟಿವಿಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಇಲ್ಲ ಇಲ್ಲ ಏನೋ ಏನೋ ಆಗ್ಬಿಟ್ಟಿದೆ, ಹೆಂಗ್ ಬರಕ್ ಸಾಧ್ಯ ಇದೆ ಅಂದ್ರೆ, ಹೆಂಗ್ ಬರಕ್ ಸಾಧ್ಯ ಇದೆ ಅಂದ್ರೆ ಅಭಿವೃದ್ಧಿ.
ಅಲ್ಲಿ ನಡೀತಾ ಇರುವಂಥ ಅಭಿವೃದ್ಧಿ. ಇಪ್ಪತ್ತು ವರ್ಷದಿಂದ ಆಂಟಿ ಇನ್ಕಂಬರೆನ್ಸಿ ಇದೆ, ನಾವು ಗೆದ್ಬಿಡ್ತೀವಿ ಅಂತ ಹೇಳ್ತಾ ಇದ್ರು. ಏನು ಆಂಟಿ ಇನ್ಕಂಬರೆನ್ಸಿ ಇದೆ? ಬಿಹಾರಲ್ಲಿ ಇವ್ರು ಬಿಟ್ಟು ಹೋದಾಗ ಏನಿತ್ತು, ಇವತ್ತೇನಿದೆ ಅನ್ನೋದು ಕಂಪ್ಯಾರಿಸನ್ ಟೇಬಲ್ ಹಾಕೊಂಡು ನೋಡಬೇಕು. ಜನರು ಅದೆಲ್ಲ ನೋಡಿದ್ದಾರೆ, ಓಟ್ ಕೊಟ್ಟಿದ್ದಾರೆ. ಅದನ್ನ ಬಿಟ್ಟು ಸುಮ್ಮನೆ ಹೇಳ್ತಾ ಇರೋದಕ್ಕೆ ಯಾರು ಊಗುಟ್ಟಿಲ್ಲ. ಹಂಗಾಗಿ Bihar election will continue in South India also ಅಂತ ಹೇಳಕ್ ಇಷ್ಟಪಡ್ತೀನಿ.